ಬೆಳಿಗ್ಗೆ ಏಳಬೇಕು. ಈ ದಿನಗಳಲ್ಲಿ ತುಂಬಾ ಚಳಿ ಇದೆ. ಬೆಳಿಗ್ಗೆ ಎದ್ದೇಳಬೇಕು. 5 ಗಂಟೆಗೆ, 6 ಗಂಟೆಗೆ ಎದ್ರು ಕತ್ತಲಿರತ್ತೆ. ಮೊದಲನೇ ಭಾವನೆ ಏನು ಬರುತ್ತೆ? ಹೊದಿಕೆ. ಅರೆ, ಪ್ರೀತಿ ಇರೋದೇ ಇದರ ಮೇಲೆ ತಾನೆ. ಯಾರಾದರೂ ಕೇಳಿದ್ರೆ ಪ್ರೇಯಸಿಯ ಹೆಸರು ಹೇಳಿ ಅಂತ ತಕ್ಷಣ ಹೇಳ್ತೀರಾ ಹೊದಿಕೆ. ಏನು ಅನಿಸುತ್ತಿದೆಯೋ ಆ ಭಾವನೆಗಳನ್ನ ಲೆಕ್ಕಿಸುವುದಿಲ್ಲ. ನಾನು ಏಳಬೇಕು ಅಂದ್ರೆ ಏಳಲೇಬೇಕು. ಯಾರು ತಮ್ಮ ಭಾವನೆಗಳನ್ನ ಅನುಸರಿಸಿ ನಡೆಯುತ್ತಾರೋ ಅಂಥವರಿಂದ ದೂರವಿರಿ. ಅವನು ನಿಮ್ಮನ್ನ ನಿಮ್ಮ ಜಾಗೃತಿಯ ತುಂಬಾ ಕೆಳಮಟ್ಟಕ್ಕೆಳೆದುಕೊಂಡು ಹೋಗ್ತಾನೆ. ಮತ್ತು ಆ ವ್ಯಕ್ತಿ ನೀವೇ ಆಗಿದ್ರೆ ನಿಮ್ಮಿಂದಲೇ ತುಂಬಾ ದೂರವಿರಿ. ಕೆಲವರು ಹೀಗೆ ಹೇಳ್ತಿರ್ತಾರಲ್ವಾ, ಅರೆ ಭಾವನೆಗಳು ಇದ್ದರೆ ತಾನೇ ನಾವು ಮನುಷ್ಯರು ಅಂತ. ಇಲ್ಲ, ಭಾವನೆಗಳು ಇದ್ದರೆ ನೀವು ಪ್ರಾಣಿ ಆಗುತ್ತಿದ್ದೀರಿ. ಮನುಷ್ಯರು ನೀವು ಭಾವನೆಯಿಂದಲ್ಲ, ಜಾಗೃತಿಯಿಂದ ಆಗ್ತೀರಾ. ಅದು ಯಾವುದು ಪ್ರಾಣಿಗಳ ಬಳಿ ಇರೋದಿಲ್ಲ. ಅರಿವು, ಅರ್ಥ ಮಾಡಿಕೊಳ್ಳುವುದು, realization. ಭಾವನೆಯಂತೂ ಪ್ರಾಣಿಗಳ ಬಳಿಯೂ ಇರುತ್ತೆ. ನಿಮ್ಮಲ್ಲಿ ಭಾವನೆಗಳಿದ್ದರೆ ನೀವು ಹೆಚ್ಚೆಚ್ಚು ಪ್ರಾಣಿ ಆಗಿಬಿಟ್ಟಿದ್ದೀರಿ. ಇದು ನಿಮಗೆ ಸಿಕ್ಕಿರುವ ಅರ್ಹತೆ. ಆದರೆ ನಿಜವಾಗಿಯೂ ಮನುಷ್ಯ ಎಂದು ಕರೆಸಿಕೊಳ್ಳಬೇಕಾದ್ರೆ ಭಾವನೆಯಿಂದ ಬಹಳ ಮುಂದೆ ನಿಮ್ಮ ಬಳಿ ಏನು ಇರಬೇಕು? ಅರಿವು ಇರಬೇಕು. I understand. ಯಾರು I understand ಅಂತ ಹೇಳಲು ಸಾಧ್ಯವೋ ಅವರು ಮನುಷ್ಯ ಎಂದು ಕರೆಸಿಕೊಳ್ಳಲು ಅರ್ಹರಾದರು.